So guys, welcome back with another videos. ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ ಪ್ರೋಮೋದಲ್ಲೂ ಕೂಡ ನಮ್ಮ ಗಿಲ್ಲಿ ನಟನೆ ಕಂಪ್ಲೀಟ್ ಇರುವಂಥದ್ದು. ಆ್ಯಕ್ಚುಲಿ ಈ ಸೀಸನ್ ನೀವು ಅಬ್ಸರ್ವ್ ಮಾಡಿದ್ರೆ ಆಲ್ಮೋಸ್ಟ್ ಎಲ್ಲ ಪ್ರೋಮೋಗಳಲ್ಲೂ ಕೂಡ ಗಿಲ್ಲಿ ನಟ ಅವರೇ ಇರ್ತಾರೆ. ಜೊತೆಗೆ ಎಪಿಸೋಡಲ್ಲೂ ಕೂಡ ಕಂಪ್ಲೀಟ್ ಅವ್ರದ್ದೇ ಇರುತ್ತೆ. ಗಿಲ್ಲಿ ನಟ ಇಲ್ಲ ಅಂದರೆ ಬಿಗ್ ಬಾಸ್ ಸೀಸನ್ ಟ್ವೆಲ್ ಏನೂ ಅಲ್ಲ ಅನ್ನೋ ಫೀಲ್ ಅಂತೂ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ ಇವಾಗ ನಮ್ಗನ್ಸೋದು ಏನಂದರೆ, ಗಿಲ್ಲಿ ನಟ ಏನಾದ್ರು ಬಂದಿರಲಿಲ್ಲ ಅಂದರೆ ಈ ಸೀಸನ್ ಕತೆ ಏನು ಅಂತ ಒಂದು ಪ್ರಶ್ನೆ ಕೂಡ ಬರುತ್ತೆ. ಜೊತೆಗೆ ಗಿಲ್ಲಿ ನಟ ಇಷ್ಟು ಸ್ಕ್ರೀನ್ ಸ್ಪೇಸ್ ತಗೋತಾ ಇದ್ದಾರೆ, ಇಷ್ಟು ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾರೆ, ಇಷ್ಟೊಂದು ಕಾಣಿಸ್ಕೋತಿದ್ದಾರೆ, ಬಟ್ ಬೇರೆಯವ್ರಿಗೆಲ್ಲ ಯಾಕೆ ಆಗ್ತಾ ಇಲ್ಲ? ಈ ಪ್ರಶ್ನೆ ನಿಜವಾಗ್ಲೂ ಕಾಡುತ್ತೆ. ನಿಮ್ಮ ಅನಿಸಿಕೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಜೊತೆಗೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಶನಿವಾರ ಅಂತ ಬಂದಾಗ ಸುದೀಪ್ ಅಣ್ಣಂದು ಸಿಕ್ಕಾಪಟ್ಟೆ ಕ್ಲಾಸ್ ಇರುತ್ತೆ. ಅದೇ ಭಾನುವಾರ ಅಂತ ಬಂದಾಗ ಸಖತ್ ಫನ್ ಇರುತ್ತೆ. ಸೊ ಇವಾಗ ಆ ಫನ್ದು ಒಂದು ಪ್ರೋಮೋ ಅಪ್ಡೇಟ್ ಮಾಡಿದರೆ ನೋಡ್ಕೊಬರೋಣ, ಆಮೇಲೆ ಡೇಟಲ್ಲಿ ಮಾತಾಡೋಣ ಬನ್ನಿ.
ಗಿಲ್ಲಿ ಅವರೇ, ಅವರಿಬ್ಬರ ಬಗ್ಗೆ ಏನ್ ಸರ್ ನಿಮ್ಮ ಅನಿಸಿಕೆ?
ನಮ್ ಸತೀಶ್ ಅಣ್ಣಗೆ ಇನ್ನೂರು ಕೊಲೆಸ್ಟ್ರಾಲ್ ಇತ್ತಂತ ಅಣ್ಣ, ಕರಗಿಸ್ಕೊ ಹೋಗ್ ಬಂದವ್ರಂತೆ.
ಹಬ್ಬ
ಚಂದ್ರಪ್ರಭಣ ನಾನ್ ಡ್ರಿಂಕ್ಸ್ ಮಾಡ್ತಿದ್ದೆ ಬುಡಕ್ ಬಂದ ಏನ್ ರಿಯಾ ಬಣ್ಣ ಇದು
ಅಲ್ವಾ?
ಸ್ಕಿನ್ನು ಏರ್ಗೆ ಅಷ್ಟ್ ಕೇರ್ ಮಾಡ್ತಾರೆ ಅಣ್ಣ. ಮಲಿಕಂದಾಗ ಕೆಮ್ತಾ ಇರ್ತಾರೆ ಅವ್ರು. ನೋಡಿದಾಗ ಈ ಹಳೆ ಗಾಡಿಗೆ ಟಿಂಕರಿಂಗು ಪೇಂಟಿಂಗು ಮಾಡಿರ್ತಾರೆ ಅಣ್ಣ. ಸ್ಟಾರ್ಟ್ ಮಾಡಿ ಅವರು ಬಾತ್ರೂಮ್ ಇಂದ ಆಚೆ ಬರಲ್ಲ, ಇವರಿಬ್ರು ಮೇಕಪ್ ಮನೆಯಿಂದ ಆಚೆ ಬರಲ್ಲ, ನಮ್ ಇವರು ಮಹಾರಾಣಿಯನ್ನು ಪೀಲಿಂದ ಆಚೆ ಬರಲ್ಲ.
ಅಲ್ವಾ, ಹಂಗೆ ಕಾಣಿಸೋದು ಪಕ್ಕ.
ಸೂಪರ್ ಸಂಡೇ ವಿತ್ ಬಾದ್ಶಾ ಸುದೀಪ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಸಖತ್ ಫನ್ನಾಗಿದೆ. ಆ್ಯಂಡ್ ಇಲ್ಲಿ ಗಿಲ್ಲಿ ನಟ ಅವ್ರನ್ನ ಮೆಚ್ಚಲೇಬೇಕು ಅಂತಲೇ ಹೇಳ್ಬೋದು. ಆ ವ್ಯಕ್ತಿ ಮಾತಾಡುವಂಥ ರೀತಿ ಇದೆಯಲ್ಲ, ಅದೇ ತುಂಬ ಪನ್ ಬೇಗ ನಮ್ಗೆ ಕನೆಕ್ಟ್ ಆಗುತ್ತೆ. ಏನೋ ನಮ್ಮ ಪಕ್ಕದ ಮನೆಯವ್ರ ಹುಡುಗ ಅನ್ನೋ ಫೀಲ್ ಕೊಡುತ್ತೆ, ಓಕೆನಾ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ಪ್ರತಿಯೊಂದು ವಿಷಯನೂ ಕೂಡ ಸೀರಿಯಸ್ ಆಗಿ ತಗೊಳ್ಳೋದಂತೆ ತಮಾಷೆಗೆ ತಗೋತಾರೆ. ಈಗ ಬೇರೆಯವ್ರು ಯಾರಾದರೂ ಬೇರೆ ಸ್ಪರ್ಧಿಗಳಾಗಿದ್ರೆ ತುಂಬ ವಿಷಯಗಳನ್ನ ಬೇರೆ ಥರನೇ ತಗೊಂಡು ಗಲಾಟೆ ಮಾಡ್ಕೊಳ್ಳೋ ರೀತಿಯೇ ನೋಡ್ತಾಯಿದ್ರು. ಬಟ್ ನೀವು ಗಿಲ್ಲಿ ನಟ ಅಬ್ಸರ್ವ್ ಮಾಡಿದ್ರೆ ಉರ್ಸೋವಂಥದ್ದು, ತಮಾಷೆ ಮಾಡುವಂಥದ್ದು, ಇದೆಲ್ಲ ಕೂಡ ಫನ್ನಾಗಿರೋ ರೀತಿಯೇ ತಗೊಂಡು ಹೋಗ್ತಾ ಇದ್ದಾರೆ. ಜೊತೆಗೆ ಅದು ಸೀರಿಯಸ್ ಆಗ್ತಿದೆ ಅಂದಾಗ ನಿಂತ್ಕೊಳ್ಳೋಕೆ ಹೋಗಲ್ಲ, ಜಗಳ ಮಾಡೋಕೆ ಹೋಗಲ್ಲ ದೊಡ್ಡ ಮಟ್ಟಿಗೆ. ಅದನ್ನು ಕೂಡ ಕಾಮಿಡಿ ಮಾಡಿಬಿಟ್ಟು ಅದನ್ನು ಅಲ್ಲೇ ಮುಚ್ಚಾಕ್ತಾರೆ. ಆ್ಯಂಡ್ ಇದೆಲ್ಲವೂ ಕೂಡ ಜನಕ್ಕೆ ತುಂಬ ಇಷ್ಟ ಆಗುತ್ತಿದೆ ಅಂತಲೇ ಹೇಳ್ಬೋದು. ನನ್ನ ಪ್ರಕಾರ ಗಿಲ್ಲಿ ಬೆಸ್ಟಲ್ಲಿ ಬೆಸ್ಟು ಗುರು. ಜೊತೆಗೆ ಇಲ್ಲಿರುವಂಥ ಸ್ಪರ್ಧಿಗಳು ಅಷ್ಟೇ. ಇವಾಗ ಗಿಲ್ಲಿ ನಟ ಯಾರು ಹೆಂಗೆ ಅಂತ ಹೇಳ್ತಿರುವಂಥದ್ದು ಸುದೀಪಣ್ಣ ಕೇಳ್ತಿದ್ದಾರೆ, ಅದಕ್ಕೆ ಗಿಲ್ಲಿ ನಟ ಅವ್ರು ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಹೇಳ್ಬೇಕಾದ್ರು ಕೂಡ ತುಂಬ ಜನ ಅರ್ಥ ಮಾಡ್ಕೋಬೇಕಾದ್ರೆ ಒಂದು ವಿಷಯ ಏನಂದರೆ, ನಾವು ಇದನ್ನು ಬಿಟ್ಟು ಬೇರೆ ಏನೂ ಮಾಡ್ತಾ ಇಲ್ಲ ಅನ್ನೋದು ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ. ಗಿಲ್ಲಿ ಸೈಲೆಂಟಾಗೆ ನಗ್ನಗ್ತಾನೆ, ತಮಾಷೆ ಮಾಡ್ತಾನೆ, ಕೆಲವೊಂದು ಎಚ್ಚರಿಕೆಗಳು ಕೂಡ ಕೊಡೋ ಹಾಗಿದೆ. ಇದನ್ನು ಅರ್ಥ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಲ್ಲಿರುವಂಥ ಸ್ಪರ್ಧಿಗಳು. ಅದನ್ನು ಮಾಡ್ತಾರಾ ಕಾದು ನೋಡಬೇಕು. ಆ್ಯಂಡ್ ಇಲ್ಲಿ ಜೋಡಿಗಳು ಮಾಡಿರೋದ್ರಿಂದ ಒಂದೇನಪ್ಪ ಅಂದರೆ, ಒಂದು ಕುರಿ ಹಳ್ಳಕ್ಕೆ ಬೀಳ್ತು ಅಂದರೆ ಜೊತೆಲಿರುವಂಥ ಕುರಿನ ಕೂಡ ಹಳ್ಳಕ್ಕೆ ಬೀಳ್ತಾ ಇದೆ. ಅದು ದೊಡ್ಡ ಪ್ರಾಬ್ಲಮ್ ಆಗ್ತಿರುವಂಥದ್ದು. ಅದರಲ್ಲಿ Chandraprabha ಅವರು, ನೀವು ಕೇಳಿಸ್ಕೊಳ್ಳಿ.
ಗಿಲ್ಲಿ ಅವರೇ, ಅವರಿಬ್ಬರ ಬಗ್ಗೆ ಏನ್ ಸರ್ ನಿಮ್ಮ ಅನಿಸಿಕೆ?
ನಮ್ ಸತೀಶ್
ಆ್ಯಕ್ಚುಲಿ ನನ್ನ ಪ್ರಕಾರ Chandraprabha ಅವ್ರು ಏನಿದ್ದಾರೆ, ಅವ್ರು ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಆ್ಯಂಡ್ ಅವರು ಆ್ಯಕ್ಟಿವ್ ಇರೋದು ನೋಡಿದ್ದೀನಿ, ಮತ್ತು ಎಂಟರ್ಟೈನ್ಮೆಂಟ್ ಮಾಡುವಂಥ ಕೆಪಾಸಿಟಿ ಇದೆ. ಇದ್ರ ಜೊತೆಗೆ ಅವರು ಪಾಯಿಂಟ್ ಇಟ್ಕೊಂಡು ಮಾತಾಡ್ತಾರಲ್ಲ, ತುಂಬ ಚೆನ್ನಾಗಿ ಮಾತಾಡ್ತಾರೆ. ಟಾಸ್ಕ್ ಆಡಬೇಕು ಅನ್ನೋ ಒಂದು ಇದಿದೆ, ಆಸೆ ಎಲ್ಲ ಇದೆ, ಓಕೆನಾ. ಒಟ್ಟಿನಲ್ಲಿ ಹಂಗರ್ ಇದೆ. ಆದರೆ ಅಲ್ಲಿ ಅವ್ರ ಜೊತೆ ಇರುವಂಥ ನಮ್ಮ ಡಾಗ್ ಸತೀಶ್ ಅವ್ರು ಏನಿದ್ದಾರೆ, ಅವರು ಸ್ವಲ್ಪ ದೊಡ್ಡ ಪ್ರಾಬ್ಲಮ್ ಆಗ್ತಾರೆ ಅಂತಲೇ ಹೇಳ್ಬೋದು.
ಇನ್ನೂರು ಕೊಲೆಸ್ಟ್ರಾಲ್ ಇತ್ತಂತ ಅಣ್ಣ, ಕರಗಿಸ್ಕೊ ಹೋಗ್ ಬಂದವ್ರಂತೆ.
ಪ್ರಭಣ ನಾನ್ ಡ್ರಿಂಕ್ಸ್ ಮಾಡ್ತಿದ್ದೆ ಬುಡುಕ್ ಬಂದ್ ಏನ್ ರಿಯಾ ಬಣ್ಣ ಇದು?
ಅಲ್ವಾ? ಆ್ಯಕ್ಚುಲಿ ಈಗ ಬಿಗ್ ಬಾಸ್ ಮನೆಗೆ ಬಂದು ಎಂಟರ್ಟೈನ್ಮೆಂಟ್ ಮಾಡಿ ಇನ್ನೂ ದೊಡ್ಡ ಮಟ್ಟಿಗೆ ಹೆಸರು ಮಾಡೋದು ನೋಡಿದ್ವಿ. ಇವರು ಡ್ರಿಂಕ್ಸ್ ಬಿಡೋದಕ್ಕೆ, ಇನ್ನೊಬ್ರು ಕೊಲೆಸ್ಟ್ರಾಲ್ ಕಡಿಮೆ ಮಾಡೋದಕ್ಕೆ ಬಂದಾರೆ ಅಂದರೆ ಇವರ ಒಂದು ಮೇನು ಬಂದಿರೋ ಉದ್ದೇಶನೇ ಸರಿಯಿಲ್ಲ ಅಂದರೆ ಏನು ತಾನೇ ಅವ್ರು ಮಾಡ್ತಾರೆ ಹೇಳಿ. ಸೊ ಇದೇ ಒಂದು ಪ್ರಾಬ್ಲಮ್ ಆಗುವಂಥದ್ದು,
ಸ್ಕಿನ್ನು ಏರ್ಗೆ ಅಷ್ಟ್ ಕೇರ್ ಮಾಡ್ತಾರೆ ಅಣ್ಣ. ಮಲಿಕನ್ನ ಕೆಮ್ತಾ ಇರ್ತಾರೆ. ಅವ್ರು ನೋಡಿದಾಗ ಈ ಹಳೆ ಗಾಡಿಗೆ ಟಿಂಕರಿಂಗು ಪೇಂಟಿಂಗು ಮಾಡಿರ್ತಾರೆ ಅಣ್ಣ. ಸ್ಟಾರ್ಟ್ ಮಾಡೋ do do.
ನಿಜ ಅಲ್ವಾ? ಆ್ಯಕ್ಚುಲಿ ಸತೀಶ್ ಅವ್ರನ್ನ ನೀವು ನೋಡಿದ್ರೆ ಸ್ಕಿನ್ ಕೇರ್ ಆಗ್ಬೋದು, ಹೇರ್ ಕೇರ್ ಆಗ್ಬೋದು, ಬಾಡಿ ಎಲ್ಲನೂ ತುಂಬ ಕೇರ್ ಮಾಡ್ತಾ ಇದ್ದಾರೆ. ಬಟ್ ಅವ್ರನ್ನ ನೀವು ಅಬ್ಸರ್ವ್ ಮಾಡಿದ್ರೆ ಸ್ಕಿನ್ನೆಲ್ಲ ಒಂಥರ ಸೀದಂಗೆ ಆಗಿರುವಂಥದ್ದು ಅಥವಾ ಒಂಥರ ಏನೋ ಮೇಕಪ್ ಮಾಡ್ತಿರೋ ಹಾಗೆ ಬಣ್ಣ ಬಳ್ದಿರೋ ರೀತಿ ಫೀಲ್ ಕೊಡುತ್ತೆ. ಜೊತೆಗೆ ಇಷ್ಟೆಲ್ಲ ಮಾಡಿದ್ರು ಕೂಡ ಹೆಲ್ತೇ ಸರಿ ಇಲ್ಲ. ನೋಡಿ, ಸೈಲೆಂಟಾಗಿ ಗಿಲ್ಲಿ ಅವರು ಹೆಂಗೆಲ್ಲ ಉತ್ತರಗಳು ಕೊಡ್ತಾರೆ ಅಂತ ಸಖತ್ತಾಗಿದೆ ಗುರು.
ಅವರು ಬಾತ್ರೂಮ್ ಇಂದ ಆಚೆ ಬರಲ್ಲ, ಇವರಿಬ್ರು ಮೇಕಪ್ ಮನೆಯಿಂದ ಆಚೆ ಬರಲ್ಲ.
ಅಭಿಷೇಕ್ ಅವರು ಮತ್ತು ಅಶ್ವಿನಿ ಅವ್ರಿಗೆ ಗೆಡ್ರು ಅಂತ ಅನಿಸುತ್ತೆ. ನೀವು ಅಬ್ಸರ್ವ್ ಮಾಡಿದ್ದೀರಾ, ಅವ್ರು ಆಲ್ಮೋ ಆಲ್ಮೋಸ್ಟ್ ಒಂದು ಕಡೆ ಇರ್ತಾರೆ, ಬಟ್ ಕೆಲಸಗಳು ಮಾಡ್ತಿರ್ತಾರೆ, ಮಾಡಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ಮೇಕಪ್ ಮಾಡ್ಕೊಳ್ಳೋದು, ಆ ಜಾಗದಿರುವಂಥದ್ದು, ಅಲ್ಲೇ ತುಂಬ ಟೈಮ್ಗಳು ಹೋಗ್ತಾ ಇದೆ. ಇನ್ಫ್ಯಾಕ್ಟ್ ಕಾವ್ಯ ಅವರು ಕೂಡ ಅದೇ ಕೆಲಸ <laughs> ಮಾಡ್ತಾರೆ, ಮೇಕಪ್ ಜಾಸ್ತಿ ಮಾಡ್ಕೋತಿರ್ತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಚೆನ್ನಾಗಿ ಕಾಣಬೇಕು ಅಂದ್ಬಿಟ್ಟು ಇರುತ್ತೆ ಹೆಣ್ಮಕ್ಳಿಗೆ, ಅದು ಮಾಡ್ಕೋತಿರ್ತಾರೆ. ಆ್ಯಂಡ್ ಜೊತೆಗೆ ಇಲ್ಲಿ ಅಶ್ವಿನ್ ಅಶ್ವಿನಿ ಅವ್ರ ಜೊತೆ ಇವರಿದ್ದಾರಲ್ಲ ಅಭಿಷೇಕ್ ಅವರು, ಸೊ ಅವ್ರ ಜೊತೆ ಸೇರ್ಕೊಂಡು ಅವರು ಪಾಪ ಒಂದು ಕುರಿ ಹಳ್ಳಕ್ಕೆ ಬೀಳ್ತಿದೆ ಅಂತ ಅನ್ಸುತ್ತೆ. ಆದಷ್ಟು ಬೇಗ ಅವರು ಇದರಿಂದ ಆಚೆ ಬಂದು ತುಂಬ ಚೆನ್ನಾಗಿ ಆಟ ಆಡೋ ಕಡೆ ಗಮನ ಕೊಟ್ಟರೆ ಚೆನ್ನಾಗಿರುತ್ತೆ. Because heavy expectation ಇತ್ತು, ಅದ್ರ ಮಟ್ಟಿಗೆ ರೀಚ್ ಆಗ್ತಿಲ್ಲ ಅವರು. ಸೊ ಹಾಗಾಗಿ
ಇವರು ಮಹಾರಾಣಿಯನ್ನು ಪೀಲಿಂದ ಆಚೆ ಬರಲ್ಲ.
Super Sunday with Badshah Sudeep.
ಅದಂತೂ ನಿಜ. ಆ್ಯಕ್ಚುಲಿ ಅಶ್ವಿನಿ ಮೇಡಮ್ ಅವ್ರು ಏನಿದ್ದಾರೆ, ಅವರು ಆ ಪಾತ್ರನ ತುಂಬ ಚೆನ್ನಾಗಿ ನಿಭಾಯಿಸುವ ಅಂತಲೇ ಹೇಳ್ಬೋದು. ರಾಜ ಮಾತೆ, ಸೊ ಅದ್ರ ತಕ್ಕಂತೆ ಏನು ಮಾಡಬೇಕು, ಹೆಂಗೆ ಮಾತಾಡಬೇಕು ಅದರಲ್ಲೇ ಇದ್ದರು. ಅದರಿಂದನೇ ಒಂದಿಷ್ಟು ಸೀನ್ ಕ್ರಿಯೇಟ್ ಆಯಿತು. ತುಂಬ ಜನಕ್ಕೆ ಇಷ್ಟ ಆಗದೇ ಕೂಡ ಇರ್ಬೋದು ಆ ಕ್ಯಾರೆಕ್ಟ್ರು. ಬಟ್ ಆನೆಸ್ಟಾಗಿ ಹೇಳ್ತೀನಿ ಗೈಸ್, ಮುಂದಿನ ದಿನಗಳಲ್ಲಿ ನಿಜವಾಗ್ಲೂ ಇವ್ರ ಕಡೆಯಿಂದ ಒಳ್ಳೆ ರೀತಿಯ ಆಟಗಳು ಸಿಗುತ್ತೆ ನಮ್ಗೆ ನೋಡೋದಕ್ಕೆ. ಈ ರಾಜಮಾತೆ ಅನ್ನೋ ಕಾನ್ಸೆಪ್ಟ್ ಎಲ್ಲ ಏನಿದೆ ಇವಾಗ ಮಾಡ್ಕೊಂಡಿದಾರಲ್ಲ ಅರಸರು ಅಂತ, ಅದು ಮುಗಿಲಿ, ಮುಗಿದ ಮೇಲೆ ನಮಗೆ ಅವ್ರ ನಿಜವಾದ ಕ್ಯಾರೆಕ್ಟರ್ ಅಂತ ಗೊತ್ತಾಗುತ್ತೆ, ಆಮೇಲೆ ಜಡ್ಜ್ ಮಾಡಿ. ಇನ್ಫ್ಯಾಕ್ಟ್ ನೀವು ಅರ್ಥ ಮಾಡ್ಕೊಳ್ಳಿ, ಗಿಲ್ಲಿ ನಟ ಸುಮ್ಮನೆ ಅವ್ರು ಹೇಳಿದ ಕೆಲಸಗಳು ಮಾಡ್ಕೊಂಡು ಕೂತ್ಕೊಂಡಿದ್ರು ಕೂಡ ನಮ್ಗೆ ಇಷ್ಟ ಆಗ್ತಿರ್ಲಿಲ್ಲ. ಅವ್ರು ತಮಾಷೆ ಮಾಡ್ಕೊಂಡು ತರಲೆ ಮಾಡ್ಕೊಂಡು ಇದ್ದಿದ್ದಕ್ಕೆ ನಮ್ಗೆ ಇಷ್ಟ ಆಯಿತು. ಅದ್ರ ಜೊತೆಗೆ ಅಲ್ಲಿ ಅರಸರು ಅವ್ರು ಏನಿದ್ದಾರೆ ಸುಮ್ಮನೆ ಮಾಮೂಲಿ ನಾರ್ಮಲಾಗಿ ಇದ್ಬಿಟ್ಟಿದ್ರು ಕೂಡ ನಮ್ಗೆ ಇಷ್ಟ ಆಗ್ತಿರಲಿಲ್ಲ. ಆ ಥರ ಸ್ವಲ್ಪ ಡಾಮಿನೇಟ್ ಮಾಡಿದ್ದಕ್ಕೆ ಇಂಟ್ರೆಸ್ಟ್ ಅನ್ಸೋಕ್ಕೆ ಶುರುವಾಯಿತು. ಸ್ವಲ್ಪ ಎಲ್ಲ ಒಂದು ಕಡೆ ಈಗೋಯಿಂದ ಬಿಗ್ ಪರ್ಸನಲ್ ತೊಗೊಂಡೇನೋ ಮಾಡ್ರು ಅನ್ನೋ ಫೀಲ್ ಕೂಡ ಬಂತು. ಬಟ್ ಅವ್ರು ಹೇಳೋ ಪ್ರಕಾರ ಅವ್ರು ಇರೋಂಥದ್ದು ನೋಡಿದಾಗ ಸಮ್ಟೈಮ್ಸ್ ಅನ್ಸೋದು ಏನಂದರೆ ಅವ್ರು ನಿಜವಾಗ್ಲೂ ಆ ಪಾತ್ರ ಅಂದ್ಕೊಂಡು ಆ ಥರ ಇರಬೇಕು ಅಂತ ಅಂದ್ಕೊಂಡು ಮಾಡಿದ್ದಾರೆ ಅಂತ ಅನ್ಸುತ್ತೆ. ಒಟ್ಟು ಕಾನ್ಸೆಪ್ಟ್ ಅಂತ ಬಂದಾಗ ಆ ಥರ ಇರೋದ್ರಲ್ಲೂ ಕೂಡ ತಪ್ಪಿಲ್ಲ, ಪರ್ಸ್ನಲ್ ತಗೊಂಡು ಏನು ಮಾಡೋಕ್ಕೆ ಹೋಗ್ಬಾರ್ದು. ಬಟ್ ಏನಂದರೆ ಅವತ್ತಿನ ಎಪಿಸೋಡ್, ಮೊನ್ನೆ ಎಪಿಸೋಡ್ ಏನಿತ್ತಲ್ಲ ಅದರಲ್ಲಿ ಗಿಲ್ಲಿ ಅಷ್ಟೆಲ್ಲ ತಮಾಷೆ ಮಾಡ್ಬೇಕಾದ್ರೆ ಎಷ್ಟೆಲ್ಲ ಚೆನ್ನಾಗಿ ಅಕ್ಸೆಪ್ಟ್ ಮಾಡಿದ್ರು, ಅವ್ರಿಗೂ ಪನಿಷ್ಮೆಂಟ್ ಕೊಡ್ತಾ ತಮಾಷೆಗೆ ಅಕ್ಸೆಪ್ಟ್ ಮಾಡಿ ಕಾಫಿಲಿ ಉಪ್ಪು ಹಾಕಿದ್ರು ಕೂಡ ಅದನ್ನು ಒಳ್ಳೆ ರೀತಿಯಲ್ಲಿ ಅಕ್ಸೆಪ್ಟ್ ಮಾಡಲ್ಲ. ಸೊ ಜೊತೆಗೆ ಕಾವ್ಯರು ಬಿಸಿ ಅಂದ್ಬಿಟ್ಟು ಇದು ಮಾಡ್ಬೇಕಾದ್ರೆ ಆ ಕೇರಿಂಗ್ ಇತ್ತಲ್ಲ, ಇದೆಲ್ಲವೂ ಕೂಡ ಪಾಸಿಟಿವೇ. ಸೊ ಹಾಗಾಗಿ ಇವರು ಈ ಪಾತ್ರ ಅಂದ್ಬಿಟ್ಟು ಹಂಗಿದ್ದಾರೆ, ಅದನ್ನು ಬಿಟ್ಟು ಕೂಡ ಅವ್ರ ಕಡೆಯಿಂದ ಕೂಡ ತುಂಬ ಒಳ್ಳೆ ರೀತಿಯಾದ ಆಟಗಳನ್ನು ಮುಂದಿನ ದಿನಗಳಲ್ಲಿ ನೋಡೋಕ್ಕೆ ಸಿಗ್ಬೋದು. ವೇಟ್ ಮಾಡ. ನನ್ನ ಪ್ರಕಾರ ಅಶ್ವಿನ್ ಮೇಡಮ್ ಮುಂದಿನ ದಿನಗಳಲ್ಲಿ ತುಂಬ ಜನಕ್ಕೆ ಇಷ್ಟ ಆಗ್ತದೆ ಅಂತ ಅನ್ಸುತ್ತೆ. ಜೊತೆಗೆ ಗಿಲ್ಲಿ ನಟ ಮತ್ತು ಅಶ್ವಿನ್ ಮೇಡಮ್ ಕಾವ್ಯ ಅವ್ರ ಕಾಂಬೋ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗ್ಬೋದು ಅಂತ ಅನ್ಸುತ್ತೆ. ಕಾದ್ ನೋಡೋಣ. ಒಟ್ಟಿನಲ್ಲಿ ಗಿಲ್ಲಿ ಇಡೀ ಸ್ಕ್ರೀನ್ ಸ್ಪೇಸ್ನ ತಿಂದು ಸಖತ್ತಾಗಿ ಆಟ ಆಡ್ತಾರೆ ಅಂತಲೇ ಹೇಳ್ಬೋದು. ಬೇರೆಯವ್ರಿಗಂತೂ ಬಿಟ್ಕೊಡ್ತಾ ಇಲ್ಲ. ಬೇರೆಯವ್ರು ಏನು ಮಾಡ್ತಾರೋ ಗೊತ್ತಿಲ್ಲ, ಕಾದು ನೋಡೋಣ. ನಿಮ್ಮ ಅನಿಸಿಕೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.